ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಸಾಯಿಬಾಬಾ ಒಳ್ಳೇದು ಮಾಡಲಿ, ಅಂದ್ಕೊಂಡಿದ್ದು ಎಲ್ಲರಿಗೂ ನೆರವೇರಲಿ ಅಂತ, ನಾನು ಅಂದ್ಕೊಂಡಿದ್ದು ನೆರವೇರಲಿ ಅಂತ ಸಾಯಿಬಾಬನಿಗೆ ಬೇಡ್ಕೊತಾ ಇದ್ದೀನಿ. ಸೊ ಇವತ್ತು ಒಳ್ಳೆ ನುಗ್ಗೆಕಾಯಿ ಸಾಂಬಾರು, ಹಂಗೇನೆ ಸಾಯಿಬಾಬನ ಗುಡಿಗೆ. ಸೊ ಇವತ್ತು ಗುರಿ ಪೌರ್ಣಿಮೆ ಅಲ್ವಾ, ಹಂಗಾಗಿ ಬಾಬಾ ಗುಡಿಗೆ ಹೋಗಿದ್ವಿ. ಇಲ್ಲಿ ಏನು ಮಾಡ್ತಾ ಇದ್ದೀವಿ ಅಂದರೆ, ಇದು ಕೆಳಗಡೆ ನಮ್ಮ ಬಿಲ್ಡಿಂಗ್ ನಮ್ಮ ಬಿಲ್ಡಿಂಗ್ ಇದ್ರ ಪಕ್ಕದಲ್ಲೇ ಇದೆ. ಮೇಲ್ಗಡೆ ತೂತಿದೆ. ಸೊ ಆ ತೂತಿಂದ ನನ್ನ ಮಗ ಕೀ ಎಸ್ ಎಸ್ದ್ಬಿಟ್ಟನೆ ಕೆಳಗೆ. ಅದನ್ನು ಹುಡುಕ್ತಾ ಇದ್ದೀವಿ ಈ ಗ್ರೌಂಡಲ್ಲಿ. ಸೊ ನಮ್ಮ ಮನೆ ಮುಂದೆ ಈ ಥರ ತೋಟ ಇದೆ, ತುಂಬ ಚೆನ್ನಾಗಿ ಫ್ರೆಶ್ಶಾಗಿ ಗಾಳಿ ಬರ್ತಾ ಇರುತ್ತೆ ಇಲ್ಲಿಂದ. ಸೊ ಅದಾದಮೇಲೆ ಮುಗಿಸ್ಕೊಂಡು ನಾವು ಶಿರ್ಡಿ ಸಾಯಿಬಾಬನ ಟೆಂಪಲ್ಗೆ ಹೋದ್ವಿ. ಸೊ ಗುರಿ ಪೌರ್ಣಿಮೆ ಅಲ್ವಾ, ಹಾಗಾಗಿ. ಸೊ ನನ್ನ ಮಗ ಆ ತೂತಿಂದ ಸ್ಪೂನ್ಗಳು ಏನೇನು ಹಾಕ್ತಾನೋ ದೇವ್ರಿಗೆ ಗೊತ್ತು. ನಾವು ಮನೆಯೆಲ್ಲ ಹುಡ್ಕಾಡ್ತಾ ಇರ್ತೀವಿ, ಅವು ಮಾತ್ರ ಕೆಳಗೆ ಬಿದ್ದಿರ್ತವೆ. ಸೊ ಬಾಬಾನ ಎಲ್ಲರೂ ದರ್ಶನ ಮಾಡ್ಕೊಳ್ಳಿ, ಆಯಿತಾ? ಸೊ ಇವತ್ತು ಯಾಕೋ ಜನ ಜಾಸ್ತಿ ಬಂದಿರಲಿಲ್ಲ, ಮೇ ಬಿ ಮಳೆ ಬರ್ತಾ ಇದೆ ಅಂತ ಏನೋ ಬಂದಿರಲಿಲ್ಲ ಏನೋ ಗೊತ್ತಿಲ್ಲ. ಸೊ ಲಾಸ್ಟ್ ಟೈಮ್ ತುಂಬಾ ಜನ ಇದ್ದರು. ಸೊ ಇವಾಗ ನನಗೆ ತುಂಬ ದಿನದ ಮೇಲೆ ಒಂದು ಒಳ್ಳೆ ಎಳೆ ನುಗ್ಗೆಕಾಯಿ ಸಿಕ್ಕಿದೆ. ಸೊ ಈ ಸಾಂಬಾರು ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ, ತುಂಬ ಈಸಿನೇ, ಏನು ಜಾಸ್ತಿ ತರಕಾರಿ ಏನೂ ಇಲ್ಲ, ಸಿಂಪಲ್ಲಾಗಿ ಮಾಡ್ಬೋದು. ಬಿಸಿ ಬಿಸಿ ಮುದ್ದೆ ರ ಇಲ್ಲ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದ್ಬಿಟ್ರೆ ಅಬ್ಬಾ, ಅಷ್ಟು ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿತ್ತು. ಒಂದ್ಸಲ ಟ್ರೈ ಮಾಡಿ ನಾನು ಹೇಳಿರೋ ರೀತಿಲಿ. ಇವಾಗ ಒಂದು ಅರ್ಧ ಬೌಲ್ ಆಗಷ್ಟು ಬೇಳೆನ ಒಂದು ಕುಕ್ಕರ್ಗೆ ಹಾಕ್ಕೊಂಡು ಒಂದು ನಾಲ್ಕೈದು ವಿಜಿಲ್ ಬರೋ ತನಕನೂ ಸೊ ಬೇಯಿಸ್ಕೊಳ್ಳಿ. ಕುಕ್ಕರಲ್ಲಿ ಒಂಚೂರು ಎಣ್ಣೆ ಹಾಕಿ ಕುಕ್ಕರ್ಗೆ ಹಾಕಬೇಕಾದ್ರೆ ನೀವು ಬೇಳೆ ಸ್ಮೂತಾಗಿ ಕುಕ್ ಆಗುತ್ತೆ ಬೇಳೆ ನಮಗೆ. ಸೊ ಬೇಗನೆ ಕುಕ್ ಆಗುತ್ತೆ. ಸೊ ಇವಾಗ ಇದು ಇವಾಗ ಇಟ್ಟಿದ್ದೀನಿ ಕುಕ್ಕರ್ ವಿಜಲು, ಒಂದು ನಾಲ್ಕೈದು ವಿಜಲ್ ಬರೋ ತನಕನೂ ಬಿಡಿ. ಒಂದೊಂದು ಬೇಳೆ ಒಂದೊಂದು ಥರ ಇರುತ್ತೆ. ಸೊ ನಿಮಗೆ ನಿಮ್ಮ ಬೇಳೆ ಯಾವ ಎಷ್ಟು ವಿಜಲ್ಗೆ ಕುಕ್ ಆಗುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ ಅಲ್ವಾ. ಸೊ ನಾನು ಇಷ್ಟರವರೆಗೂ ಬೇಯಿಸ್ಕೊಂಡಿದ್ದೀನಿ ಇವಾಗ ಕುಕ್ಕರ್. ಸೊ ಇವಾಗ ತರಕಾರಿ ಎಲ್ಲದನ್ನು ನಾವು ಒಗ್ಗರಣೆ ಹಾಕೊಳ್ಳೋಣ. ಒಂದು ನಾಲ್ಕೈದು ಸ್ಪೂನ್ ಎಣ್ಣೆ ಹಾಕಿ ಅದಕ್ಕೆ ಸೊ ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೊಳ್ಳಿ. ಅದಾದಮೇಲೆ ಒಣ ಮೆಣಸಿನ್ಕಾಯಿ ಇದ್ದರೆ ಹಾಕ್ಕೊಳ್ಳಿ, ಸಾಸಿವೆ ಜೀರಿಗೆನ ಹಾಕಿ. ಸೊ ನುಗ್ಗೆಕಾಯಿ ಸ್ವಲ್ಪ ಎಳೆದಾಗಿರೋದ್ರಿಂದ ಏನೋ ಗೊತ್ತಿಲ್ಲ, ನುಗ್ಗೆಕಾಯಿ ಸಾರು ಮಾತ್ರ ಸ್ಮೆಲ್ಲು ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಬಂದಿತ್ತು ಸಾಂಬಾರು ಮಾತ್ರ ಇವತ್ತು. ಸೊ ಹಸಿ ಕರಿಬೇವನ್ನ ಹಾಕ್ಕೊಳ್ಳಿ. ಇದಾದಮೇಲೆ ಫಸ್ಟು ನುಗ್ಗೆಕಾಯಿನ ಹಾಕ್ಕೊಂಡು ಫ್ರೈ ಮಾಡಿ. ಯಾಕೆ ಅಂತಂದರೆ ನುಗ್ಗೆಕಾಯಿ ಸ್ವಲ್ಪ ಗಟ್ಟಿ ಇರುತ್ತಲ್ವ, ಸ್ವಲ್ಪ ಬೇಯಬೇಕಲ್ಲ, ಸ್ವಲ್ಪ ಫ್ರೈ ಆದರೆ ಆಮೇಲೆ ಕುದಿಯೋದಕ್ಕೆ ಬೇಗ ಈಸಿ ಆಗುತ್ತೆ, ಬೇಗ ಕುದಿಯುತ್ತೆ. ಸೊ ಇಲ್ಲ ನೀವು ಜ ಸ್ವಲ್ಪ ಬೆಳೆದಿಲ್ಲ ನುಗ್ಗೆಕಾಯಿ ಸ್ವಲ್ಪ ಬಲ್ತಿದೆ ಅಂದರೆ ಕುಕ್ಕರ್ಗೆ ಹಾಕ್ಕೊಂಬಿಡಿ, ಬೇಳೆ ಹಾಕಿರ್ತೀರಲ್ವ ಅದ್ರ ಜೊತೆಗೇನೆ. ಅದಾದಮೇಲೆ ಒಂದು ಸಣ್ಣದಾಗಿರೋ ಕ್ಯಾರೆಟು, ಒಂದು ಸಣ್ಣದಾಗಿರೋ ಆಲೂಗಡ್ಡೆ ಇವೆಲ್ಲದನ್ನು ಹಾಕಿ ಫ್ರೈ ಮಾಡ್ಕೊಳ್ಳಿ. ಸೊ ಇವಾಗ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಿ. ಇದು ಕುದಿಯುವಾಗ ಎಲ್ಲನೂ ಕು ಕುದಿಸುವಾಗನೇ ಕುದಿಬೇಕು ಅಂದರೆ ಆಗಲ್ಲ. ಎಣ್ಣೆಲಿ ಫ್ರೈ ಮಾಡೋದ್ರಿಂದ ಅರ್ಧ ಬೇಯುತ್ತೆ ಎಣ್ಣೆಲಿ ಫ್ರೈ ಮಾಡುವಾಗನೇ. ಅದಾದಮೇಲೆ ಅರ್ಧ ನೀರು ಹಾಕಿ ಕುದಿಸಿದಾಗ ಇನ್ನೊಂದು ಅರ್ಧ ಬೇಯುತ್ತೆ. ಸೊ ಇದು ಸ್ವಲ್ಪ ಬೇಯ್ ಬೇಯಿಸ್ಕೊಂಡ್ಮೇಲೆ ಸಾರಿ ಫ್ರೈ ಮಾಡ್ಕೊಂಡ್ಮೇಲೆ ಒಂದೆರಡು ಟೊಮ್ಯಾಟೊ, ಮೀಡಿಯಮ್ ಸೈಜ್ ಟೊಮ್ಯಾಟೊನ ಇದಕ್ಕೆ ಹಾಕಿ, ಇದು ಕೂಡ ಒಂಚೂರು ಒಂದು ಅರ್ಶಿನ ಪುಡಿ ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಹಾಕ್ಬಿಟ್ಟು, ಟೊಮ್ಯಾಟೊ ಏನು ಬೇಗ ಫ್ರೈ ಆಗುತ್ತೆ ಅಲ್ವಾ, ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ ಹಾಗೇನೆ. ಸೊ ಅದ್ರ ಜೊತೆ ನುಗ್ಗೆಕಾಯಿನೂ ಫ್ರೈ ಆಗುತ್ತೆ. ಈ ಸಾಂಬಾರಿಗೆ ನಾನು ರಾಗಿ ಮುದ್ದೆ ಮಾಡ್ಕೊಂಡಿದ್ದೆ. ಅಬ್ಬಾ ಏನು ಟೇಸ್ಟ್ ಇತ್ತು ಅಂತೀರಾ, ನಿಜವಾಗ್ಲೂ ಸೂಪರಾಗಿತ್ತು.
ನೀವು ಖಂಡಿತವಾಗ್ಲೂ ಸಿಂಪಲ್ ಒಂದು ಮೂರು ತರಕಾರಿ ನುಗ್ಗೆಕಾಯಿ ಅಷ್ಟೇ, ಏನು ಜಾಸ್ತಿ ಇದು ಹಡ ಇದೇ ಇಲ್ಲ, ಬೇಗನೆ ಮಾಡ್ಕೊಂಬಿಡ್ಬೋದು. ಸೊ ಇವಾಗ ನಾವು ಬೇಳೆ ಕುದಿಸ್ಕೊಂಡು ಇಟ್ಕೊಂಡಿದ್ದಲ್ವಾ ಕುಕ್ಕರಲ್ಲಿ, ಆ ಬೇಳೆನ ಹಾಕಿ ಇವಾಗ ನೀವು ಎಷ್ಟು ಹೆಸರು ಬೇಕೋ, ಮುದ್ದೆಗಾದರೆ ಒಂಚೂರು ನೀರು ಜಾಸ್ತಿನೇ, ಒಂದೂವರೆ ಚೊಂಬಷ್ಟು ಹಾಕಿ. ಸೊ ನೀರು ಹಾಕಿ ಇವಾಗ ಇಷ್ಟು ನೀರು ಹಾಕಿದ್ದೀನಿ ನಾನು, ಒಂದೂವರೆ ಚೊಂಬಾಗಷ್ಟು ನೀರು ಹಾಕಿದ್ದೀನಿ. ನೀಟಾಗಿ ಕಲಿಸ್ಕೊಳ್ಳಿ ಎಲ್ಲದನ್ನು. ಸೊ ಇವಾಗ ಖಾರದ ಪುಡಿ, ಸಾಂಬಾರು ಪುಡಿ ಎಲ್ಲದನ್ನು ಹಾಕ್ಕೊಳ್ಳೋಣ. ನೋಡಿ ಎಷ್ಟು ಕಲರ್ಫುಲ್ ಆಗಿದೆ ಅಲ್ವಾ, ನಿಮ್ಗೆ ನೋಡ್ತಾ ಇದ್ದಂಗ್ಲೇ. ಇನ್ನು ಇದೆಲ್ಲ ಫುಲ್ಲು ಕುದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಒಂದೂವರೆ ಸ್ಪೂನ್ ಆಗೋಷ್ಟು ಖಾರದ ಪುಡಿ ಹಾಕಿದ್ದೀನಿ ನಾನು. ಸೊ ನೀವು ಖಾರ ಜಾಸ್ತಿ ತಿನ್ನೋರಾದ್ರೂ ಒಂದು ಮುಕ್ಕಾಲು ಸ್ಪೂನ್ ಅಷ್ಟೇ ಹಾಕಿ ಸಾಕು. ಅದಾದಮೇಲೆ ನೀವು ಒಂದು ಒಂದೂವರೆ ಸ್ಪೂನ್ ಒಂದೂವರೆ ಸ್ಪೂನ್ ಆಗೋಷ್ಟು ಸಾಂಬಾರು ಪುಡಿನ ಹಾಕಿ, ಅದಾದಮೇಲೆ ಒಂದು ಸ್ಪೂನ್ ಆಗೋಷ್ಟು ಸೊ ಧನಿಯಾ ಪೌಡರ್ನ ಹಾಕಿ. ನಿಜವಾಗ್ಲೂ ಇಷ್ಟೇ ಕರೆಕ್ಟ್ ಕ್ವಾಂಟಿಟಿ ನಾನು ಹೇಳ್ತಾ ಇದ್ದೀನಲ್ಲ, ಇಷ್ಟೇ ಕ್ವಾಂಟಿಟಿ ಹಾಕಿ ಸೂಪರಾಗಿ ಬರುತ್ತೆ ಸಾಂಬಾರು, ಹೆಚ್ಚು ಕಡಿಮೆ ಹಾಕಕ್ಕೆ ಹೋಗಬೇಡಿ. ಸೊ ಇವಾಗ ಇದೆಲ್ಲದನ್ನು ನೀವು ನೀಟಾಗಿ ಕಲಿಸ್ಬಿಡಿ. ಸೊ ಮಸಾಲೆ ಪದಾರ್ಥ ಎಲ್ಲ ಹಾಕಿರ್ತೀವಲ್ವ, ಹಾಗೆ ಉಪ್ಪು ಹಾಕ್ಬಿಟ್ಟು ಲಾಸ್ಟಲ್ಲಿ ನೀಟಾಗಿ ಕಲಸಿ. ಸೊ ಬೇಳೆ ನಮಗೆ ಸ್ವಲ್ಪ ಕುಕ್ಕರ್ಗೆ ಹಾಕಿ ಹಾಕಬೇಕು, ಇದರಲ್ಲೇ ಬೇಯಿಸಿದ್ರೆ ಅಷ್ಟಿದು ಅನ್ಸಲ್ಲ. ಆ ಬೇಳೆ ಬೇಯ್ತಾ ಬೇಯ್ತಾ ಸ್ವಲ್ಪ ಪೇಸ್ಟ್ ಥರ ಬಂದ್ಬಿಟ್ಟು ಸಾಂಬಾರು ಅನ್ನೋದು ಗಟ್ಟಿಯಾಗುತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ನೀರಾಗಿದೆ ಸಾಂಬಾರು. ಆ ಬೇಳೆ ಕುದೀತಾ ಕುದೀತಾ ಸ್ವಲ್ಪ ಪೇಸ್ಟ್ ಥರ ಆಗಿ ಸ್ವಲ್ಪ ಗಟ್ಟಿ ಬರುತ್ತೆ ಸಾಂಬಾರು, ಅದಕ್ಕೋಸ್ಕರನೇ ಬೇಳೆ ಹಾಕ್ಕೊಳ್ಳೋದು ನಾವು. ಸೊ ಇವಾಗ ನೋಡಿ ಕುದೀತಾ ಇದೆ ಸಾಂಬಾರು. ಅಬ್ಬಬ್ಬ ಏನು ಸ್ಮೆಲ್ಲು ಅಂತೀರ, ನಿಜವಾಗ್ಲೂ ನುಗ್ಗೆಕಾಯಿ ಮಾತ್ರ ಸೂಪರಾಗಿತ್ತು. ಸೊ ಬಿಸಿ ರಾಗಿ ಮುದ್ದೆ ಸಾಂಬಾರು ತಿಂತಾ ಇದ್ದರೆ ಅಬ್ಬಬ್ಬಬ್ಬ ತುಂಬಾ ಚೆನ್ನಾಗಿತ್ತು. ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ, ಸಿಂಪಲ್ ಏನೂ ಇಲ್ಲ. ಹಂಗೆ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ, ಇವತ್ತಿನ ಬ್ಲಾಗ್ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you. Next ರೆಸಿಪಿಲಿ ಸಿಗೋಣ.